Hello friends, welcome back to my YouTube channel. ತುಂಬ ದಿವಸ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಯಾರೂ ಇಲ್ಲ ಮನೇಲಿ, ನಾನು ಒಬ್ಬಳೇ ಇದ್ದೀನಿ. ಅದಕ್ಕೆ ಏನಾದರೂ ಒಂದು ಮಾಡ್ಕೊಂಡು ತಿನ್ನೋಣ, ಹೊಟ್ಟೆ ಹಸಿತೈತೆ. ಬೆಳಗ್ಗೆಯಿಂದ ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ದು, ಹಾಗಾಗಿ ಇವಾಗ ಉಪ್ಪಿಟ್ಟೆಲ್ಲ ಖಾಲಿಯಾಗಿದೆ. ಹಾಗಾಗಿ ನಾನು ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಚಪಾತಿ ಪಲ್ಯ ಮಾಡೋಣ ಅಂದ್ಕೊಂಡೆ ಎಲ್ರಿಗೂ. ಆದರೆ ನನ್ನ ಮಗಳು ಸುಮ್ಮನೆ ಇರಲ್ಲ, ಇವಾಗ ಮನಿಕೊಂಡಿದ್ದಾಳೆ. ಅವಳು ಎದ್ದೇ ಇದ್ದರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಮನಿಕೊಂಡಿದ್ದಾಳಲ್ವ, ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡಿದಾಗ, ಓಕೆ ತುಂಬ ದಿವಸ ಆಯಿತು ಎಗ್ ರೈಸ್ ತಿಂದಿರ, ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಗ್ ರೈಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಎದ್ದೋಳಷ್ಟರಲ್ಲಿ ನಾನು ಎಗ್ ರೈಸ್ ಮಾಡ್ಕೋಬೇಕು. ಓಕೆ, ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you. ಹಾಗೆ ಬನ್ನಿ ಮುಂದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ರೈಸ್ಗೆ ಇಟ್ಟಿದ್ದೀನಿ. ಇದು ರೈಸ್ ಆಗೋಷ್ಟರಲ್ಲಿ ನಾನು ಎಗ್ ರೈಸ್ಗೆ ಏನು ಬೇಕು ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಈರುಳ್ಳಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ, ತುಂಬ ದಿವಸ ಆಯಿತು ನಾನು ವೀಡಿಯೋಸ್ ಮಾಡಿ. ವೀಡಿಯೋಸ್ ಮಾಡೋಕ್ಕೇ ನನಗೆ ಇಂಟ್ರೆಸ್ಟ್ ಇಲ್ಲ ಇವಾಗ, ಯಾಕಂದರೆ ಸ್ವಲ್ಪ ಹುಷಾರಿಲ್ಲ ಅದೊಂದು. ಇನ್ನೊಂದು, ನಾವೆಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿರ್ತೀವಿ, ಬಟ್ ಏನು ಮಾಡೋದು, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಲೈಕು ಮಾಡಲ್ಲ, ಶೇರು ಮಾಡಲ್ಲ, ಕಮೆಂಟು ಮಾಡಲ್ಲ. ಅದಕ್ಕೆ ಸುಮ್ಮನೆ ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ರೂ ವ್ಯೂಸೇ ಬರ್ತಾಯಿಲ್ವ, ಏನಕ್ಕೆ ಮಾಡೋದು ಬಿಡು, ಸುಮ್ಮನೆ ಬಿಟ್ಬಿಡೋಣ ವೀಡಿಯೋಸ್ ಮಾಡೋದು ಅಂತ ಹೇಳಿ ಒಂದೊಂದು ಸತಿ ಅನಿಸುತ್ತೆ. ಆದರೆ ನನಗೆ ಇನ್ನೊಂದು ಸತಿನೂ ಅನಿಸುತ್ತೆ, ಅಯ್ಯೋ ಇಷ್ಟು ಕಷ್ಟಪಟ್ಟು ಇಲ್ಲಿವರೆಗೂ ಒಂದು 4 ಮೆಟ್ಲು ಏರಿದ್ದೀವಿ, ಇನ್ನೊಂದು 4 ಮೆಟ್ಲು ಏನಕ್ಕೆ ನಾವು ಇಷ್ಟು ಕಷ್ಟ ಬಿದ್ದರೆ ನಮಗೆ ತಾನೇ ಒಳ್ಳೇದಾಗೋದು ಅಂತ ಹೇಳಿ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ, ನನಗೆ ಈ ಈರುಳ್ಳಿ ಅಂದ್ರೇ ಇಷ್ಟ ಇಲ್ಲ ಫ್ರೆಂಡ್ಸ್. ಬೇರೆ ಎಲ್ಲ ಹೆರ್ಚ್ಬಿಡ್ತೀನಿ ಈರುಳ್ಳಿ. ನಾವು ಫಸ್ಟ್ ನಮ್ಮ ಹಾಸ್ಟೆಲಲ್ಲ ಸಾರಿ, ರೂಮಲ್ಲಿ ಇರೋವಾಗ ಎಲ್ರಿಗೂ ಒಂದೊಂದು ಕೆಲಸ ವಹಿಸಿದ್ರು. ಆವಾಗ ನನಗೆ ನಮ್ಮ ಅಕ್ಕ ಒಬ್ಬರಿದ್ದಾರೆ, ಅವರಿಗೆ ನನಗೆ ಮಾತ್ರ ಎಲ್ಲ ವೆಜಿಟೇಬಲ್ಸ್ನ ಫುಲ್ ತರಕಾರಿಗಳನ್ನೆಲ್ಲನೂ ನಾವು ಕಟ್ ಮಾಡಬೇಕಿತ್ತು. ಬೆಳಗ್ಗೆ ಏನು ನಾಷ್ಟಕ್ಕೆ ಮತ್ತು ಮಧ್ಯಾಹ್ನ ಅಡುಗೆಗೆ ಏನೇನು ಬೇಕಾಗಿರ್ತದೋ ಎಲ್ಲ ನಾವು ಹೆರ್ಚಬೇಕಾಗಿತ್ತು. ಆದರೆ ನಾನು ನಮ್ಮ ಅಕ್ಕ ಎದ್ದೇಳೋಷ್ಟ್ರಲ್ಲೇ ನಾನು ಮೆಣಸಿನ್ಕಾಯಿನೂ ಮತ್ತು ಟೊಮೊಟೊ, ಕೊತ್ತಂಬರಿ ಈ ಥರ ಏನಿರ್ತೈತೆ ಎಲ್ಲ ಈರುಳ್ಳಿ ಬಿಟ್ಟು ಎಲ್ಲ ಹೆರ್ಚಿಟ್ಬಿಡ್ತಾಯಿದ್ದೆ. ನನಗೆ ಈರುಳ್ಳಿ ಕೊಯ್ಯೋದಷ್ಟು ಇಷ್ಟ ಆಗಲ್ಲ. ಓಕೆ ಫ್ರೆಂಡ್ಸ್, ನೋಡ್ತಾಯಿರಿ, ಹಾಗೆ ಶೇರ್ ಮಾಡಿರಿ, ನಮ್ಮ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟು ಕಷ್ಟಪಟ್ಟು ಮಾಡ್ತೀವಿ.
ಅಯ್ಯೋ, ಈ ಎಗ್ ರೈಸ್ ತಿನ್ನೋ ಅಷ್ಟರಲ್ಲಿ ನಂಗೆ ಹೊಟ್ಟೆ ಹಸಿನೇ ಹೋಗ್ಬಿಡ್ತೈತೆ. ಇಲ್ಲ ಇಲ್ಲ, ಹೊಟ್ಟೆ ಹಸಿವು ಹೋಗಲ್ಲ. ನಾನು ಮಾಡಿ ತಿನ್ನೋ ಅಷ್ಟರಲ್ಲಿ ನನ್ನ ಮಗಳು ಎದ್ದು ಮಾಡಿಕ್ಬಿಡ್ತೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದು ಬಿಡ್ತಾಳೆ, ತಿನ್ನೋಕೆ ಬಿಡಲ್ಲ ಅಮ್ಮಗೆ. ಅವಾಗ ತುಂಬ ಬೇಜಾರಾಗ್ತೈತೆ. ತಾಯಿ ಆದರೆ ಎಷ್ಟು ಕಷ್ಟ ಇರ್ತೈತೆ ನೋಡ್ರಿ. ಅಯ್ಯೋ ಈರುಳ್ಳಿ ಹಂಗೆ ಇವಾಗ ಕಣ್ಣಲ್ಲಿ ನೀರು ಬಂದೈತಲ್ಲ, ಹಂಗೆ ಒಂದು ರೀಲ್ಸ್ ಮಾಡ್ಕೊಂಡು ಬಂದುಬಿಡ್ಬೋದು. ರೀಲ್ಸ್ ಮಾಡಿದ್ರೆ ಚೆನ್ನಾಗಿರ್ತೈತೆ. ಬಟ್ ಅಷ್ಟೆಲ್ಲ ಪೇಷನ್ಸ್ ಇಲ್ಲ, ಅಷ್ಟೆಲ್ಲ ಶಕ್ತಿ ಇಲ್ಲ ನನಗೆ ಇವಾಗ. ಅದಕ್ಕೆ ಸುಮ್ಮನೆ ವೀಡಿಯೋ ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಫಸ್ಟೆಲ್ಲ ನಾನು ರೀಲ್ಸ್ ಮಾಡಬೇಕು ಅಂತ ಹೇಳಿ ರೆಡಿ ಆಗ್ತಾಯಿದ್ದೆ. ಇವಾಗ ರೆಡಿ ಆದ್ರೂ ರೀಲ್ಸ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕಂತ ಗೊತ್ತಾಗ್ತಾಯಿಲ್ಲ. ನಿಜ ಫ್ರೆಂಡ್ಸ್, ಅವಾಗೆಲ್ಲ ನಾನು ಸ್ಯಾರಿ ಹಾಕ್ಕೊಂಡು, ಓಲೆ ಸರ ಎಲ್ಲ ಹಾಕ್ಕೊಂಡು, ಬಳೆ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡೋಕ್ಕಂತಲೇ ಹೇಳಿ ರೆಡಿ ಆಗ್ತಾಯಿದ್ದೆ. ಬಟ್ ಇವಾಗ ಎಲ್ಗಾನ ಹೋಗ್ಬೇಕಂದ್ರೆ ಫುಲ್ ರೆಡಿಯಾಗಿರ್ತೀವಿ, ಆದರೆ ರೀಲ್ಸ್ ಮಾಡೋಕ್ಕೆ ಟೈಮು ಇರ್ತೈತೆ, ಟೈಮ್ ಇಲ್ಲ ಅಂತ ಟೈಮ್ ಇರ್ತೈತೆ, ಆದ್ರೂ ನಮಗೆ ಇಷ್ಟ ಆಗ್ತಾಯಿಲ್ಲ ಇವಾಗ. ಏನಕ್ಕಂದರೆ ವ್ಯೂಸ್ ಬರಲ್ಲ, ಏನಕ್ಕೆ ಮಾಡಿ ವೇಸ್ಟ್. ಅದಕ್ಕೆ ಆವಾಗೆಲ್ಲ ಸುಮ್ಮನೆ ನಾನು ಖುಷಿಗೋಸ್ಕರ ಮಾಡ್ತಾಯಿದ್ವಿ. ಇವಾಗ ವ್ಯೂಸ್ ಆಗಲಿ ಫಾಲೋವರ್ಸ್ ಆಗಲಿ ಅಂತ ಮಾಡ್ತೀವಿ, ಅದು ಆಗ್ತಾನೇ ಇಲ್ಲ. ಅದಕ್ಕೆ ಸುಮ್ಮನೆ ಇದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇದೆಲ್ಲ ಹೆಚ್ಚಿ ಎಗ್ ರೈಸ್ ಮಾಡಿದ ಮೇಲೆ ಸಿಗ್ತೀನಿ. ಹಂಗೆ ಕೊನೆವರೆಗೂ ವೀಡಿಯೋ ನೋಡಿ.
ಓಕೆ ಫ್ರೆಂಡ್ಸ್, ಇವಾಗ ಫೈನಲಿ ಎಗ್ ರೈಸ್ ಎಲ್ಲ ಮಾಡಿ ಆಗಿದೆ. ನಾನು ಮಾಡೋ ಎಗ್ ರೈಸ್ ನೋಡಿ ನಿಮ್ಗೆ ತಲೆ ಸುತ್ತ ಬಂದಿದ್ದು ಹೋಗ್ತೀರಾ, ಯಾಕಂದರೆ ನಾನು ಮಾಡೋದು ಹಂಗೇನೆ. ನನಗೆ ಹೆಂಗೆ ಬೇಕೋ ನಾನು ಹಂಗೆ ಮಾಡ್ಕೊಡ್ತೀನಿ. ನನಗೆ ಖಾರ ಇವಾಗ ಯಾರಾದರೂ ಇದ್ದಾರೆ ಮನೇಲಿ, ಅವ್ರು ತಿಂತಾರೆ ಅಂತಂದರೆ ಸ್ವಲ್ಪ, ಅಂದರೆ ಇವಾಗ ಸ್ಕೂಲಲ್ಲಿ ಯಾರನ್ನ ಸರ್ಸು ಯಾರಾದರೂ ಬರ್ತಾ ಇದ್ದಾರೆ ಅಂತಂದರೆ ಸ್ಟ್ರಿಕ್ಟಾಗಿ ಕುತ್ಕೊಂಡು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಇದೆಯಲ್ಲ, ಹಂಗೆ ಯಾರಾದರೂ ನನ್ನ ಜೊತೆ ತಿನ್ನೋರು ಇದ್ದಾರೆ ಅಂದರೆ ನಾನು ಸ್ವಲ್ಪ ನೀಟಾಗಿ ಅವು ಇದೆಲ್ಲ ಹಾಕ್ಬೇಕು ಇದೆಲ್ಲ ಹಾಕಬೇಕು, ಮತ್ತು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿ ಮಾಡಿರ್ತೀನಿ. ಬಟ್ ನಾನು ಒಬ್ಬಳೇ ಇದ್ದೀನಿ ಅಂತಂದರೆ ನಾನು ಏನು ಸರ್ಚು ಯೂಟ್ಯೂಬಲ್ಲೆಲ್ಲ ಏನು ಸರ್ಚು ಮಾಡಲ್ಲ, ಏನು ನೋಡೋಕ್ಕೂ ಹೋಗಲ್ಲ. ನನಗೆ ಹೆಂಗೆ ಬರುತ್ತೋ ನಾನು ಹಂಗೆ, ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಂಡು ತಿಂತೀನಿ. ನಮ್ಮದೇ ಒಂದು ಎಗ್ ರೈಸ್ ಅಂಗಡಿ ಇದೆ ಊರಲ್ಲಿ. ಅಲ್ಲೆಲ್ಲ ನಮ್ಮ ಅಮ್ಮ ಅವರು ಮಾಡ್ತಾರೆ, ಡೈಲಿ ಎಗ್ ರೈಸ್ ಎಲ್ಲ ಮಾಡ್ತಾರೆ. ಎಲ್ಲರೂ ತಿಂದು ನೋಡಿದಾಗ ಎಲ್ಲರೂ ಚೆನ್ನಾಗೈತೆ ಅಂತ ಹೇಳಿದ್ದಾರೆ, ನನ್ನ ಮುಂದೆನೇ ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ. ಆದರೆ ಯಾವತ್ತೂ ನಾನು ಅದು ಯಾವ ಥರ ಮಾಡ್ತಾರೆ ಅಂತ ಹೇಳಿ ನೋಡೋಕೆ ಹೋಗಿಲ್ಲ. ಅವರೆಲ್ಲ ಏನೇನೋ ಮಸಾಲೆ ಅದು ಇದು ಎಲ್ಲ ಹಾಕಿರ್ತಾರೆ, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಅಷ್ಟು ಇಷ್ಟ ಆಗಲ್ಲ ಅಂತಲ್ಲ, ಅಷ್ಟೆಲ್ಲ ಹೊಟ್ಟೆ ಹಸ್ದಾಗ ಅಷ್ಟು ಕಾಯ್ಕೊಂಡು ಎಲ್ಲ ತಿನ್ನೋದಿಲ್ಲ. ಹಾಗಾಗಿ ಇವಾಗ ತಿಂದು ನನಗೆ ಎಗ್ ರೈಸ್ ಇದ್ದರೆ ನನಗೆ ಏನಪ್ಪ ನಿಂಬೆಹಣ್ಣು ಇರಬೇಕು, ನಿಂಬೆಹಣ್ಣೆಲ್ಲ ಹಾಕ್ಕೊಂಡು ತಿಂದರೆ ನನಗೆ ಅಷ್ಟು ಈ ಥರ ಒಂದು ಸ್ವಲ್ಪ ಖಾರ ಹುಳಿ ಈ ಥರ ಇದ್ರೇ ನನಗೆ ಇಷ್ಟ ಆಗೋದು. ಹಾಗಾಗಿ ಇದೇ ಥರ ಮಾಡಿಕೊಂಡು ತಿಂತಾಯಿದ್ದೀನಿ. ಯಾರೂ ಇಷ್ಟು ಇದನ್ನೆಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ ನಾನು ಮಾಡಿರೋದನ್ನು. ಯಾಕಂದರೆ ಇದನ್ನು ತಿನ್ಬೋದು, ಯಾರು ತಿಂತಾರೆ ಅಂತಂದರೆ ತುಂಬ ಹೊಟ್ಟೆ ಹಸ್ದಿರೋವಾಗ. ಸಾರಿ, ಇವಾಗ ನನ್ನ ಮಗಳು ಇದ್ಲು, ಹಾಗಾಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ವೀಡಿಯೋದಲ್ಲಿ ಹೇಳಿದೆ ನನ್ನ ಮಗಳು ನಾನು ಮಾಡಿ ತಿನ್ನೋಷ್ಟರಲ್ಲಿ ಎದ್ಬಿಡ್ತಾಳೆ ಅಂತ. ಕರೆಕ್ಟಾಗಿ ತಟ್ಟೆಗೆ ಹಾಕ್ಕೊಂಡಿದ್ದೆ, ಎದ್ಬಿಟ್ಲು. ಇವಾಗ ತಿನ್ನೋಣ ಅಂದರೆ ಆ ಕಡೆ ಈ ಕಡೆ ಓಡಾಡ್ಕೊಂಡಿರ್ತಾಳೆ, ಇದೇ ಪ್ರಾಬ್ಲಮ್ಮು ಮಕ್ಕಳಿರೋರಿಗೆ. ಓಕೆ, ಇವಾಗ ನಾನು ಮಾಡಿರೋ ಎಗ್ ರೈಸ್ನ ಓ ಸರಿಮ್ಮ ಅವಳಿಗೂ ತಿನ್ನಿಸ್ಕೊಂಡು ನಾನು ತಿಂತೀನಿ. ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಕಮೆಂಟ್ ಮಾಡಿ. ಹಾಗೆ ವೀಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಬಾಯ್ ಮಾಡು, ಬಾಯ್. ಸರಿ ಸರಿ, ಅಳ್ಬೇಡ ಬಿಡು, ಸರಿ ಬಾಯ್. ಇವಾಗ ಕೊಟ್ಲು ಕೊಟ್ಲು ನನ್ನ ಮಗಳ ಟಾರ್ಚರ್ ನನಗೆ ಎಷ್ಟು ಕೊಟ್ಲು ಅಂದರೆ ನಿಜ ಹತ್ಕೊಂಡ್ಬಿಟ್ಟಿದ್ದೀನಿ ನಾನು, ಅಷ್ಟು ಟಾರ್ಚರ್ ನನಗೆ ಇಕ್ಕಿದ್ಲು. ಅಷ್ಟು ಕಷ್ಟಪಟ್ಟು ಹೊಟ್ಟೆ ಹಸಿತೈತೆ ಅಂತ ಹೇಳಿ ವೀಡಿಯೋ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿ ತಟ್ಟೆಗೆ ಹಾಕ್ಕೊಂಡಿದ್ದೆ. ತಟ್ಟೆಗೆ ಹಾಕ್ಕೊಂಡಾಗ ಅವಳು ನನಗೆ ಬೇಕು ತಟ್ಟೆ ಅಂತ ಇದ್ಲು. ಹಾಗಾಗಿ ಅವಳಿಗೆ ಕೊಟ್ಟೆ. ನಾನು ಬೇರೆ ಇದನ್ನು ಎತ್ಕೊಂಡು ಬರೋಷ್ಟರಲ್ಲಿ ಅವಳು ಅಲ್ಲಿರೋ ಮೆಣಸಿನ್ಕಾಯಿನ ಅವಳು ತಿಂದವಳೆ. ತಿಂದ್ಬಿಟ್ಟು ಹಾಗೆ ಕಣ್ಣಿಗೆ ಎತ್ಕೊಂಡ್ಬಿಟ್ಟಾಳೆ ಫುಲ್. ನಾನು ಏನಕ್ಕಂತ ನನಗೆ ಗೊತ್ತಾಗಿಲ್ಲ. ನಾನು ನೀರು ಕುಡಿಸ್ತಾ ಇದ್ದೀನಿ, ಸುಮ್ಮನೆ ಆಗ್ತಾಯಿಲ್ಲ, ಫುಲ್ ಹತ್ಕೊಂತಾನೇ ಇದ್ದಾಳೆ. ಸರಿಯಾ, ಆಮೇಲೆ ತಿನ್ನೋಣ ಅಂದರೆ ತಿನ್ನೋಕ್ಕೆ ಬಿಟ್ಟಿಲ್ಲ. ಅಷ್ಟು ಹತ್ಕೊಂಡು ಮಕ್ಕಳನ್ನ ನೋಡ್ಕೊಳ್ಳೋದು ಹೆವಿ ಕಷ್ಟ. ನಾನು ಅಷ್ಟು ಬೇಗ ಅಳಕ್ಕೆ ಹೋಗಲ್ಲ ಯಾವುದಕ್ಕೂ, ಬಟ್ ನನ್ನ ಮಗಳು ನನ್ನ ಅಳಿಸ್ಬಿಡ್ತಾಳೆ. ನನಗೆ ಹೊಟ್ಟೆ ಹಸಿವು ಮಾತ್ರ ತಡೆಯೋಕ್ಕಾಗಲ್ಲ, ಅಷ್ಟು ಅಳಿಸ್ಬಿಟ್ಲು. ಹಂಗೆ ಹೊಡೆಯೋಣ ಅನ್ನಂಗೆ ಅನಿಸ್ಬಿಡ್ತೈತೆ. ಆದರೆ ಹೊಡೆದ್ರೂ ಆಮೇಲೆ ನಾವೇ ತಾನೇ ಇದು ಮಾಡಬೇಕು ಅಂತ ಅನಿಸುತ್ತೆ. ಹಿಂಗೆ ಟಾರ್ಚರ್ ಇಡ್ತಾನೆ ಇರ್ತಾರೆ. ಎಷ್ಟು ಮಾಡೋದು, ಇನ್ನು ಹೊರಗಡೆ ಹೋಗಿ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದು, ಬಟ್ ಈ ಮಕ್ಕಳನ್ನ ನೋಡ್ಕೊಳ್ಳೋದು ಮಾತ್ರ ತುಂಬ ತುಂಬ ಕಷ್ಟ. ಯಪ್ಪ, ನನಗಂತೂ ಹೊರಗಡೆ ಹೋಗೋರಿಗೆ ಅನಿಸ್ತಿರ್ತೈತೆ ಮನೇಲಿ ಆರಾಮಾಗಿರ್ತಾರೆ, ಮಗುನ ನೋಡ್ಕೊಂಡು ಆರಾಮಾಗಿ ಇರ್ಬೋದು ಅಂತ ಹೇಳಿ. ಬಟ್ ಮಗುನ ನೋಡ್ಕೊಳ್ಳೋದು ಮಾತ್ರ ತುಂಬ ಕಷ್ಟ. ಕೆಲವೊಂದು ಸತಿ ಅಂತೂ ತಲೆ ತಲೆ ತಚ್ಕೊಂಡು ಓಡೋಗ್ಬಿಡೋಣ ಅಂತ ಅನಿಸ್ಬಿಡ್ತೈತೆ. ಆ ಥರ ಎಲ್ಲ ಮಕ್ಕಳು ಒಂಥರ ಸುಮ್ಮನೆ ಅಳ್ತಾನೇ ಇರ್ತಾರೆ, ಅಳ್ತಾನೇ ಇರ್ತಾರೆ, ಏನು ಅಂತಲೇ ಗೊತ್ತಾಗಲ್ಲ. ಏನನ್ನ ದೊಡ್ಡವ್ರು ಇದ್ದರೆ ಸ್ವಲ್ಪ ಓ ಇದಕ್ಕೆ ಅಳ್ತೈತೆ ಹಂಗೆ ಹಿಂಗೆ ಅಂತಾರೆ. ಬಟ್ ಈ ಥರ ಹತ್ಕೊಂಡಿದ್ರೆ ನಮಗೂ ಹಂಗಾಗಿ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಎಲ್ಲೂ ಹೊರಗಡೆ ಹೋಗೋಕ್ಕೂ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಸುಮ್ಮನೆ ಮನೇಲಿ ಇದ್ಬಿಡೋಣ ಅಂದರೆ ಅಲ್ಲಿ ಎಲ್ರಿಗೂ ಏನು ಅನಿಸುತ್ತೆ, ಎಲ್ಲೂ ಹೋಗಲ್ಲ ಎಲ್ಲೂ ಬರಲ್ಲ ಅಂತ ಅನಿಸುತ್ತೆ. ಬಟ್ ಅವ್ರಿಗೆ ಗೊತ್ತಿರಲ್ಲ ನಮ್ದು ಎಂಟು ಯಾವ ಥರ ಇರುತ್ತೆ ಕಷ್ಟ ಅಂತ ಹೇಳಿ. ಯಾವ ಥರ ನನ್ನ ಥರ ಯಾವ್ದು ಯಾರಿದ್ದೀರಾ ಇವಾಗ ನನ್ನ ಮಗಳ ಥರ ಟಾರ್ಚರ್ ಇರ್ತಾ ಇರೋರು? ಸರಿ, ನಾನು ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಹಿಂಗೇ ಹೇಳ್ತಾ ಇರೋದು.